ಓಹೋ, ಬಂಧುಗಳೇ, ನಾನು ಲಾಸ್ಟ್ ಟೈಮು ನಮ್ಮ ಕೌದಳ್ಳಿ ಗ್ರಾಮದಿಂದ MG ದೊಡ್ಡಿ ತನಕ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಹೇಳಿದೆ. ದಯವಿಟ್ಟು ಕ್ಷಮೆ ಇರಲಿ. ಅದು ನಿಜಾನೇ, ಒಂದು ರೀತಿ ನಿಜಾನೇ, ಅದು ಪ್ರಾಜೆಕ್ಟ್ ಆಗಿರೋದು MG ದೊಡ್ಡಿ ತನಕನೇ. ಬಟ್ ಈಗ ಏನಾಗಿದೆ ಅಂದ್ರೆ, ಹನೂರಿನಿಂದ ತಾವು ವೀಕ್ಷಣೆ ಮಾಡ್ಬೋದು, ಇಲ್ಲೆಲ್ಲ ವರ್ಕ್ ಮಾಡಿದ್ದಾರೆ. ಅಯ್ಯಪ್ಪ, ಯಾಕೋ ಕೆಮ್ಮಲ್ಲ. ಹನೂರಿನಿಂದ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ತನಕನೂ ಸಹ ಏನು ಈ ಒಂದು ರಸ್ತೆ ಕಾಮಗಾರಿಯನ್ನ ಕೈಗೆತ್ಕೊಂಡಿರೋದನ್ನ ನಾವು ಕಾಣ್ಬೋದು. ಸೊ ನಮಗೆ ಟೋಟಲ್ ಹೇಳ್ಬೇಕಾದ್ರೆ ಕೊಳ್ಳೇಗಾಲದಿಂದ ಮಹದೇಶ್ವರ ಬೆಟ್ಟದ ತನಕ ಯಾವುದೇ ತರಹದ ಸಮಸ್ಯೆ ಇರಲ್ಲ. ಯಾಕಂದ್ರೆ ಡಾಂಬರೀಕರಣ ಕೆಲಸ ನಡೀತಾ ಇದೆ. ಸೊ ಏನು ಕೊಳ್ಳೇಗಾಲದಿಂದ ಹನೂರ್ ತನಕ ಏನು ಡಬಲ್ ರೋಡು ವರ್ಕ್ ಸಂಪೂರ್ಣಗೊಂಡಿದೆ. ಹಾಗೆ ಇನ್ನೂ ಸ್ವಲ್ಪ ವರ್ಕ್ಗಳು ನಡೀತಾ ಇದೆ. ಹಾಗೆ ಚೆನ್ನಾಗಿ ಮಾಡಿದ್ದಾರೆ ಅದು, ಆ ರಸ್ತೆ ಕಾಮಗಾರಿ ಚೆನ್ನಾಗಿ ಮಾಡಿದ್ದಾರೆ. ಇದು ಮಾತ್ರ ಸಿಂಗಲ್ ಲೇಯರ್ ಏನು ಕಾಮಗಾರಿ ಕೈಗೆತ್ಕೊಂಡಾರೆ. ಸೊ ಇಲ್ಲಿ ಬಹು ಮುಖ್ಯವಾಗಿ ಮತ್ತೊಂದು ವಿಚಾರ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಏನು ನಮ್ಮ ಈ ಒಂದು ಅರಣ್ಯ ಪ್ರದೇಶವನ್ನ ಹಾದು ಹೋಗ್ತಕ್ಕಂಥ ರಸ್ತೆನಲ್ಲಿ ನಾವು ಹೊಸದಾಗಿ ರಸ್ತೆಯನ್ನ ಮಾಡ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಡಾಂಬರೆಲ್ಲ ಸ್ಥಳಾಂತರ ಮಾಡ್ಬೇಕಂತೆ. ನಾನು ಕಳೆದ 2-3 ದಿನಗಳ ಹಿಂದೆ ಈ ಮಾಹಿತಿಯನ್ನ ನಾನು ಪಡೆದಿರ್ತೇನೆ. ಸೊ ಇಲ್ಲೇನಾಗತ್ತೆ ಅಂದ್ರೆ, ಈ ಒಂದು ಡಾಂಬರ್ ಏನಿದೆ, ಈ ಡಾಂಬರನ್ನ ಇದನ್ನ ತೆಗೆದು ಈ ಸ್ಥಳಗಳಲ್ಲಿ ಅರಣ್ಯ ಪ್ರದೇಶ ಒಳಗಡೆ ಆಚೆ ಈಚೆ ಹಾಕಂಗಿಲ್ವಂತೆ. ನಾವು ಕೇಳ್ಪಟ್ಟಂಗೆ ಆಚೆ ಈಚೆ ಹಾಕಂಗಿಲ್ಲ, ಅದನ್ನ ಸ್ಥಳಾಂತರ ಮಾಡಿ ತದನಂತರ ರಸ್ತೆ ಕಾಮಗಾರಿ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಸೊ ಈ ತರ ಒಂದು ಕಾನೂನು ಇದೆಯಂತೆ ಅಪ್ಪ, ಅದೇನೋ ನನಗೆ ಗೊತ್ತಿಲ್ಲ, ಆ ರೀತಿ ಹೇಳಿದ್ರು. ಸೊ ಅದರಂತೆಯೇ ಈಗ ನಮ್ಮ ಹನೂರಿನಿಂದ ಮಲೆ ಮಹದೇಶ್ವರ ಬೆಟ್ಟದ ತನಕ ಡಾಂಬರ್ ಮೇಲೇನೆ ಮತ್ತೆ ಡಾಂಬರ್ ಹಾಕ್ತಾವ್ರೆ. ಈ ತರದ ಒಂದು ತಾತ್ಕಾಲಿಕ ವ್ಯವಸ್ಥೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಈ ಡಾಂಬರ್ ಮೇಲೆ ಡಾಂಬರ್ ಹಾಕೋದ್ರಿಂದ ಅದು ಎಷ್ಟರ ಮಟ್ಟಿಗೆ ನಿಲ್ಲುತ್ತೇನೋ ಆ ದೇವರೇ ಬಲ್ಲ. ಸೊ ನೋಡಿ ಇಲ್ಲಿ, ನೋಡಿ ಇಲ್ಲೆಲ್ಲ ತೆಗೆದಿಟ್ಟಿದ್ದಾರೆ ನೋಡಿ, ಸೈಡ್ಗೆ ಹಾಕಿದಾರಲ್ಲ. ಸೊ ಈ ತರ ಬಿಡಂಗಿಲ್ವಂತೆ, ಅರ್ಥ ಆಯ್ತಾ? ಅದು ಯಾವ್ದೋ ರೂಲ್ ಪ್ರಕಾರ ಈ ತರ ಬಿಡಂಗಿಲ್ಲ, ಈ ಡಾಂಬರ್ನೆಲ್ಲ ಸ್ಥಳಾಂತರ ಮಾಡಬೇಕು ಅಂತ ಹೇಳೋದು. ಇಲ್ಲಿ ಸ್ವಲ್ಪ ಸ್ವಲ್ಪ ಬಿಟ್ಟಿದ್ದಾರೆ. ಸೊ ಅದೇನೋ ಸೈಡ್ ಗಿಡ್ಗೆ ಹಾಕಿ ಮುಚ್ತಾರೆ ಏನೋ ಗೊತ್ತಿಲ್ಲ. ಸೊ ಆ ತರದ ಒಂದು ರೂಲ್ಸ್ ಇದೆ ಅಂತ ಇದ್ದೋ ಇಲ್ವೋ ಗೊತ್ತಿಲ್ಲ ನನಗೆ. ಗೊತ್ತಿರೋರು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ. ಸೊ ಈಗ ಇಲ್ಲೆಲ್ಲ ಕೆಲಸಗಳು ನಡೀತಾ ಇದೆ ಬಂಧುಗಳೇ, ತಾವು ವೀಕ್ಷಣೆಯನ್ನ ಪಡೆಯುತ್ತಿದ್ದೀರಾ. ಸೊ ಆಲ್ಮೋಸ್ಟ್ ಇವತ್ತು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಏನು ಪುಣ್ಯಕ್ಷೇತ್ರದಲ್ಲಿ 2025 ಹೊಸ ವರ್ಷಕ್ಕೆ ಜನವರಿ ತಿಂಗಳು ಬಹುಶಃ ಸಚಿವ ಸಂಪುಟ ಸಭೆಯನ್ನ ಆಯೋಜಿಸಬಹುದು. ಆದ್ದರಿಂದ ಏನೇ ಸೊ ಇಲ್ಲಿ ಬಹು ಮುಖ್ಯವಾಗಿ ಇಲ್ಲೊಂದು ಬ್ರಿಡ್ಜ್ ಅವಶ್ಯಕತೆ ಇತ್ತು. ಸೊ ಈ ಒಂದು ಬ್ರಿಡ್ಜ್ ಕಾಮಗಾರಿಯು ಸಹ ಯಶಸ್ವಿಯಾಗಿದೆ. ಇಲ್ಲೆಲ್ಲ ಡಾಂಬರೀಕರಣ ಮಾಡ್ಬೇಕು, ಮಾಡ್ತಾರೆ, ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಯ್ಯಯ್ಯಪ್ಪ, ಆಳ್ ಮೇಲೆ ಬರ್ತಾರೆ ಇವರೆಲ್ಲ. ಹಾ ಹಾ ರೋಡ್ ಚೆನ್ನಾಗಾಯ್ತು ಅಂದ್ಬಿಟ್ಟು ಚೆಚ್ಕೊಂಡು ಹೋಗ್ಬೇಡಿ ಕಣ್ರಪ್ಪ, ದಯವಿಟ್ಟು ನಿಧಾನಕ್ಕೆ ಬನ್ನಿ. ಅಯ್ಯೋ, ಇದೇನ್ ಗಾಡಿ ತಿರ್ಕೊಂಡ್ಬಿಟ್ರ? ಓ, ಏನೋ ಪ್ರಾಬ್ಲಮ್ ಆಗಿದೆ. ಇರ್ಲಿ, ನಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ಅವ್ರು ಹೇಳಿದ್ರು, ಈ ಗುತ್ತಿಗೆನ ಪಡೆದಿರ್ತಕ್ಕಂಥವ್ರು ಮೂರಾಗಿದೆ ಸರ್, ಮೂರ್ ಟೆಂಡರ್ ತಗೊಂಡವ್ರೆ ಅಂತ. ಸೊ ನೋಡಿ, ಅನೂರಿನಿಂದ ಕೌದಳ್ಳಿ ತನಕ ಒಂದು ಟೆಂಡರು, ಕೌದಳಿಂದ ತಾಳಬೆಟ್ಟದವರೆಗೆ ಒಂದು ಟೆಂಡರು, ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟದವರೆಗೂ ಸಹ ಒಂದು ಟೆಂಡರು. ಸೊ ಇದು ಮೂರು ಟೆಂಡರ್ ಸರಿ ಆಯ್ತು ಬಿಡಿ. ಇವರು ಮಾಹಿತಿ ಕೊಡೋರು ನಮ್ಗೆ ಸರಿಯಾಗಿ ಕೊಡೋದಿಲ್ಲ, ಏನ್ ಮಾಡೋದು, ಅದೇ ನಮ್ಗೆ ಪ್ರಾಬ್ಲಮ್. ಸೊ ಇಲ್ಲೊಂದು ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಕೌದಳ್ಳಿ ಕಣಿವೆ ನೋಡಿದು, ಅರ್ಥ ಆಯ್ತಾ? ಕೌದಳ್ಳಿ ಕಣಿವೆ. ಸೊ ಅನೂರಿನಿಂದ ಕೌದಳ್ಳಿ ತನಕ, ಅಂದ್ರೆ ಕೌದಳ್ಳಿ ಮಾರ್ಗವಾಗಿ ಈ ಒಂದು ಡಾಂಬರೀಕರಣ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ದಯವಿಟ್ಟು ರಸ್ತೆ ಚೆನ್ನಾಗದೆ ಅಂದ್ಬಿಟ್ಟು ಚೆಚ್ಕೊಂಡ್ ಬರ್ಬೇಡಿ, ನಿಧಾನಕ್ಕೆ ಬನ್ನಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದೆಲ್ಲ ಅನಾಹುತಕ್ಕೆ ಆಹ್ವಾನ ನೀಡ್ದಂಗೆ, ಅರ್ಥ ಆಯ್ತಾ? ನಿಧಾನವೇ ಪ್ರಧಾನ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ತನಕ, ಕೌದಳ್ಳಿಯಿಂದ ಇಲ್ಲಿ ತನಕ ಡಾಂಬರ್ ಹಾಕೊಂಡ್ ಬರ್ತಾ ಇದ್ದಾರೆ. ನಾನು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀನಿ. ದಯವಿಟ್ಟು ಇವ್ರು ನೀವು ಹಾರ್ನ್ ಮಾಡ್ಬೇಕಣ್ಣ, ಹಾರ್ನ್ ಮಾಡಲ್ಲ ಇವರು ತಿರುವುಗಳಲ್ಲಿ. ಅದ್ರಲ್ಲೂ ರಸ್ತೆ ಚೆನ್ನಾಗ್ ಆಗೋಯ್ತು, ಇನ್ನೇನಾದ್ರು ರುಬ್ಕೊಂಡು ಹೋಯ್ತಿರೋದೇ ಇವರು. ಓಹೋ, ನೋಡಿ ನೋಡಿ, ಅಯ್ಯಪ್ಪ, ನೋಡಿ ಹೆಂಗ್ ಬತ್ತ. ಅಯ್ಯೋ ಅಯ್ಯೋ ಸ್ವಾಮಿ, ಶೋ, ಅಯ್ಯೋ ಅಯ್ಯೋ, ಈ ರಸ್ತೆ ಕೆಲಸನೇ ಮಾಡಬಾರ್ದಿತ್ತು ಅನ್ಸ್ತದೆ ಇವ್ರು ಹೋಗೋ ರೀತಿ ನೋಡಿದ್ರೆ. ನೋಡು, ಓವರ್ಟೇಕ್ಗಳೇ, ಬರ್ರಿ ಓವರ್ಟೇಕು, ಸಿಕ್ಕಾಪಟ್ಟೆ ಓವರ್ಟೇಕ್ ಹೊಡಿತಾರೆ ಈಗ. ಈಗ ರೋಡ್ ಚೆನ್ನಾಗದಲ್ಲಪ್ಪ, ದಯವಿಟ್ಟು ಮತ್ತೊಮ್ಮೆ ಹೇಳ್ತೀನಿ, ಓವರ್ಟೇಕ್ ಹೊಡಿಬೇಡಿ. ರಸ್ತೆ ಚೆನ್ನಾಗಾಯ್ತು ಅನ್ಬಿಟ್ಟು ಸಿಕ್ದಂಗ್ ಬಂದ್ರೆ ಆಮೇಲೆ ಕತೆ ಕೆಟ್ಟೋಯ್ತದೆ, ಹೇಳ್ತಾ ಇದೀನಿ, ಮತ್ತೊಮ್ಮೆ ಹೇಳ್ತಾ ಇದೀನಿ.
ಓಹೋ, ನೋಡ್ರಿ, ಥೂ, ಈ ಬೇವರ್ಸಿಗಳು ಇವ್ರು ಸಾಯ್ಲಿ ಕಣ್ರಿ, ಈ ಲೋಫರ್ಗಳು ಸಾಯ್ಲಿ, ಇರೋರ್ನ ಸಾಯಿಸ್ಬಿಡ್ತಾರಲ್ಲ ಗುರು. ಹಾ, ಅಯ್ಯೋ ಎಂತ ಪಾಪಿ ನನ್ನ ಮಕ್ಕಳು. ನೋಡಿದ್ರಲ್ಲ, ಎಲ್ಲೂ ಓವರ್ಟೇಕ್ ಹೊಡ್ದ. ನಾನೇನಾದ್ರು ಸ್ವಲ್ಪ ಮುಂದೆ ಹೋಗಿದ್ರೆ ನನ್ನ ಹೊಡ್ಕೊಂಡು ಹೊರ್ಟೋಗವ. ಶ್ಯಾ, ಅಯ್ಯೋ ಅಯ್ಯೋ ಶಿವನೇ. ಓ, ಇವ್ರಿಗೆಲ್ಲ ಕೇಡ್ಗಾಲ ಬಂದ್ಬಿಡ್ತು ಬಿಡು. ಒಂದಷ್ಟು ಜನಕ್ಕೆ ಕೇಡ್ಗಾಲ ಬಂದಿದೆ. ಅವ್ನು ನೋಡ್ರಲ್ಲ ಲೋಫರು ದುರಂಕಾರದಲ್ಲಿ ಹೆಂಗ್ ಹೋದ ಅವನು. ಹಾ, ನನ್ನ ಮಗನ ಹೋಗಿ ಸಾಯ್ಲಿ, ಎಲ್ಲಾರು ಹೋಗಿ ಸಾಯ್ಲಿ, ಬೇವರ್ಸಿ ನನ್ ಮಗ. ಇರೋರ್ನ ಸಾಯಿಸ್ಬಿಟ್ಟು ಹೊಂಟೋಯ್ತಾರ ನೋಡಿ. ಎಲ್ಲ ಓವರ್ಟೇಕ್ ಗುರುವೆ, ಸಿಕ್ಕಾಪಟ್ಟೆ ಓವರ್ಟೇಕ್ ಹೊಡಿತಾರ. ಜೀವ ಜಲ್ ಅನ್ಬಿಡ್ತು ಅವ್ನು ಬರೋ ರೀತಿ ನೋಡ್ಬಿಟ್ಟು. ನಾನ್ ಸ್ವಲ್ಪ ಇದೇ ಈ ರೋಡಲ್ಲಿ ಹೋಗಿದ್ರೆ ಗ್ಯಾರಂಟಿ ಹೊಡ್ಕೊಂಡು ಹೊರ್ಟೋಗ್ತಿದ್ದ. ಪಾಪಿಗಳು ಕಣ್ರಿ, ದುರಹಂಕಾರ.